ನಮಗೇನಾದ್ರಿ ಆಸೆ ಜೀವನದಾಗ? ಏನೂ ಆಸೆನೇ ಇಲ್ಲ ರೀ. ಈ ಆರ್ ಸಿ ಬಿ ಕಪ್ ಗೆಲ್ಬೇಕು, ಅದೇ ನಮ್ಗೆ ದೊಡ್ಡದ ಆಸೆ. ಯಾಕಂದ್ರೆ ರೀ, ಎಷ್ಟೋ ವರ್ಷಗಳಿಂದ ಕಾಯ್ಕೋತ ಕೂತೀವಿ ರೀ, ಆರ್ ಸಿ ಬಿ ಕಪ್ ಗೆಲ್ಬೇಕು, ಕಪ್ ಗೆಲ್ಬೇಕು ಅಂತೇಳಿ. ಇವತ್ತು ಬೇರೆ ಮ್ಯಾಚ್ ಬೇರೆ ಐತಿ, ಅದು ಫೈನಲ್ ಐತಿ. ಈಗ ಇದು ಡಬ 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 ಅಲ್ಲಾಕತೈತಿ. ಯಾಕಂದ್ರೆ ಆರ್ ಸಿ ಬಿ ಹೆಂಗಾದ್ರೂ ಮಾಡಿ ಕಪ್ ಗೆಲ್ತು ಅಂದ್ರೆ ಇಡೀ ಕರ್ನಾಟಕ ಕರ್ನಾಟಕ ದೀಪಾವಳಿ, ಇದು ನಿಜವಾದ ದೀಪಾವಳಿನ ನೋಡ್ತೀರಿ ನೀವು. ಯಾಕಂದ್ರೆ ಮೂಲೆ ಮೂಲೆಯಲ್ಲಿ ಕೋಟ್ಯಾಂತರ ಜನ ಆರ್ ಸಿ ಬಿ ಕಪ್ ಗೆಲ್ಬೇಕಂತ ಕಾತುರಿಂದ ಕುಂತಾರೆ. ಯಾವಾಗ ಏಳುವರೆ ಆಕೈತಿ, ನಾ ಯಾವಾಗ ಮ್ಯಾಚ್ ನೋಡ್ತೀವಿ ಅಂತ. ಇವಾಗ ಮಾತ್ರ ಸ್ಟೇಡಿಯಂ ಪೂರ್ತಿ ಹಬ್ಬ ಸ್ಟಾರ್ಟ್ ಮಾಡಿರ ಮಾಡ್ರಿ ಈಗ ಆಲ್ರೆಡಿ. ಯಾಕಂದರೆ ಎಲ್ಲರೂ ಹೊಂಟಾರ್ರಿ. ಇವನವನು ಎತ್ತಿನ ಗಾಡಿ ಹತ್ಕೊಂಡು ಹೊಂಟ್ರ, ಬಸ್ ಹತ್ಕೊಂಡು ಹೊಂಟ್ರ, ಟೆಂಪೋ ಹತ್ಕೊಂಡು ಹೊಂಟ್ರ, ಯಾವ ಸಿಗುತ್ತಾವ ಯಾವ ಬಿಡ್ತಾವ ಲೆಕ್ಕಕ್ಕಿಲ್ಲ, ಒಟ್ಟಲ್ಲಿ ಹೋಗ್ಬೇಕು, ಅದೇ ಲೆಕ್ಕಕ್ಕೈತಿ ನಮ್ಮ ಆರ್ ಸಿ ಬಿದವ್ರಿಗೆ. ಯಾಕಂದ್ರೆ ನಮ್ಮ ಫ್ಯಾನ್ಸೇ ಹಂಗೆ ರೀ. ನಮ್ಮ ಆರ್ ಸಿ ಬಿ ಫ್ಯಾನ್ಸ ಫುಲ್ ಹುಚ್ಚ ಹುಚ್ಚ ಆಗ್ಯಾರ ರೀ ಆ ಒಂದು ಕ್ರಿಕೆಟ್ ಸಲಂದಾಗಿ. ಅಷ್ಟು ಹುಚ್ಚಾರ ನಮ್ಮ ಫ್ಯಾನ್ಸ. ಯಾಕಂದ್ರೆ ಇದು ಹದಿನೆಂಟು ವರ್ಷದ ಇತಿಹಾಸ ಐತಿ. ಈ ಸಲ ಕಪ್ ನಮ್ಮದೇ ಐತಿ. Moral of the story is, ಅಲ್ಲಿ ಕಿಂಗ್ ಕೊಹ್ಲಿ ಅದಾನ, ಅವ್ರ ಕೈಯಲ್ಲಿ ಕಪ್ ನೋಡ್ಬೇಕನ್ನೋದು ನಮ್ಮ ಕನ್ನಡಿಗರ ಆಸೆ. ಆ ಆಸೆನ ಈಡೇರ್ಸೋಕ್ಕೆ ಆರ್ ಸಿ ಬಿ ಟೀಮ್ ಬರಾಕತ್ತೈತಿ. ಅದು ನಮ್ಮ ಹೆಮ್ಮೆ ಐತಿ. ಯಾಕಂದ್ರೆ ಹದಿನೆಂಟು ವರ್ಷಗಳ ನಂತರ ಈ ಒಂದು ಕನಸು ನನಸು ಒಂದು ಗೊತ್ತಾಗ್ತಿಲ್ಲ, ನನಸು ಆಗ್ತದಂತ ಗೊತ್ತಾಗ್ತಿಲ್ಲ, ಅದು ಕನಸು ಇನ್ನು ಭ್ರಮೆದಾಗಿದೀವಿ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ನೋಡ್ಬಿಟ್ಟೆವು, ಇನ್ನೇನು ಆರ್ ಸಿ ಬಿ ಕಪ್ ಗೆಲ್ದು ನೋಡ್ಬೇಕಾಗ್ಯದ. ಯಾಕಪ್ಪ ಅಂದ್ರೆ ಈಗ ನೋಡ್ರಿ, ಈಗ ನೋಟ್ ಬ್ಯಾನ್ ನೋಡಿದೆವು, ಲಾಕ್ಡೌನ್ ನೋಡಿದೆವು, ಕರೋನಾ ನೋಡಿದೆವು, ಕುಂಭಮೇಳ ನೋಡಿದೆವು, ಲೈಟಾಗಿ ಇಂಡಿಯಾ ಇಂಡಿಯಾ ಪಾಕಿಸ್ತಾನ ಯುದ್ಧ ಕೂಡ ನೋಡಿದೆವು. ಇನ್ನೇನು ಉಳ್ದೈತೆ ನಮ್ಮ ಆಸೆ? ಈ ಒಂದು ಆರ್ ಸಿ ಬಿ ಕಪ್ ಗೆದ್ರೆ ತಿರುಪತಿ ವೆಂಕಟ ನಮೋ ನಮ ಅಂತೇಳಿ ನಾವು ಮಠಕ್ಕೆ ಸೇರ್ಬಿಡ್ತೀವಿ. ಸಾಕು ಸಾಕು, ಆರ್ ಸಿ ಬಿ ಕಪ್ ಗೆಲ್ತಂದ್ರೆ ಇವು ನಮ್ಮ ಜೀವನನೇ ಸಾಕು, ಅಷ್ಟು ಹುಚ್ಚೈತ್ರಿ ನಮಗೆ. ಈ ಸಲ ಕಪ್ಪು ನಮ್ಮದೇ, ಇತಿಹಾಸ ಸೃಷ್ಟಿ ಮಾಡೋ ಹುಡುಗರು ನಾವು. ಪಟಾಕಿ ಹೊಡೆಯೋ ಬರ್ರಿ. ಏಯ್, ಏನು ಮುಖ ನೋಡ್ತಿ ಕೊಡ್ರ?
दिल में नया बोल्ट जोश भर के, we're ready for the challenge, pad up करके।
ಅಕಸ್ಮಾತ್ ಸೋತ್ರು ಮುಂದಿನ ಸಲ ಕಪ್ ನಮ್ದೇ. ಆರ್ ಸಿ ಬಿ ಯಾವತ್ತೂ ಬಿಟ್ಕೊಡಲ್ಲ.